ಇದೊಂದು ಸೌಭಾಗ್ಯ ಅಂತ ಭಾವಿಸ್ತೀನಿ. ನೀವು ಹೇಗೆ ದೀಪಿಕಾ ಪಡುಕೋಣೆಗೆ ಆಶೀರ್ವಾದ ಮಾಡಿ ಇಡೀ ಇಂಟರ್ನ್ಯಾಷನಲ್ ಲೆವೆಲ್ ಹೆಸರು ಮಾಡಿದಾರೋ, ಅದೇ ತರ ಹೆಸರನ್ನ ನಮ್ಮ ಪುಟ್ಟ ಬಾಲೆ ಮಾಡ್ಲಿ ಅಂತ ಹಾರೈಸ್ಬೇಕು ಅಂತ ಕೇಳ್ಕೊತೀನಿ ಸರ್.
ಬಂದಿರೋಂಥ ಎಲ್ಲ ಸ್ನೇಹಿತರಿಗೆ, ಹಾಗೆ ಪತ್ರಕರ್ತರಿಗೆ, ಹಾಗೂ ನಮ್ಮ ಅನಂತು ಅವ್ರು ಹೇಳಿದ್ರು ಇವತ್ತು ಇಂಟರ್ನ್ಯಾಷನಲ್ ಛಾಯಾಗ್ರಾಹಕರ ದಿನಾಚರಣೆ. ನಮ್ಮ ಸ್ನೇಹಿತ ಮನು ಇದ್ದಾರೆ. ಎಲ್ಲ ಛಾಯಾಗ್ರಾಹಕರಿಗೆ ಮತ್ತು ಇಡೀ ತಂಡಕ್ಕೆ ನಮಸ್ಕಾರ. ಮತ್ತು ನಾನು ಮೊದಲನೇದಾಗಿ ಯಾಕೆ ಈ ಕಾರ್ಯಕ್ರಮಕ್ಕೆ ಬಂದೆ ಅಂದರೆ, ಇವತ್ತು ಒಂದು ಚಿತ್ರರಂಗ ನಿಂತು ನೀರಂಗ ಆಗಬಾರ್ದು, ಹೊಸ ಪ್ರತಿಭೆಗಳು ಬರ್ತಾ ಇರಬೇಕು, ಹೊಸ ಪ್ರತಿಭೆಗಳನ್ನ ನಾವು ಬೆಳೆಸಬೇಕು. ಆವಾಗಲೇ ನಿಂತ ನೀರು ಕುಡಿಯೋಕೆ ಚೆಂದ ಇರಲ್ಲ, ಹರಿತಾ ಇರೋ ನೀರು ಅದ್ಭುತವಾಗಿರುತ್ತೆ. ಸೊ ಆ ರೀತಿಯಲ್ಲಿ ಈ ಥರ ಹೊಸ ಹೊಸ ಪ್ರತಿಭೆಗಳು ಬಂದಾಗ ನಾವು ಅದಕ್ಕೆ ಬೆಂಬಲ ನೀಡೋದು ನಮ್ಮ ಕರ್ತವ್ಯ. ನಾವಷ್ಟೇ ಅಲ್ಲ, ಇಡೀ ಕರ್ನಾಟಕದ ಜನತೆ, ಪ್ರೇಕ್ಷಕರು ಮೊದಲನೇದಾಗಿ ಇದಕ್ಕೆ ಬೆಂಬಲ ನೀಡಬೇಕು. ಮತ್ತು ಇನ್ನೊಂದು ಕಾರಣ ಏನು ಅಂದರೆ, ನಾನು ಒಬ್ಬ ಕ್ರೀಡಾಪಟು, ಕ್ರಿಕೆಟ್ ಆಡ್ತಾ ಇದ್ದೆ ಚಿಕ್ಕ ವಯಸ್ಸಿನಲ್ಲಿ, ಸ್ಟೇಟ್ಗೆಲ್ಲ ಆಡಿದೆ. ಅದಾದ ನಂತರ ಒಂದು ನನಗೆ ಕಾಲು ಮುರಿದೋಗಿ ಒಂದು ದುರಂತ ಆಗಿ ಅಲ್ಲಿ ಕ್ರಿಕೆಟ್ ನಿಲ್ಲಿಸಬೇಕಾಗಿತ್ತು. ನಾನು, ಕುಂಬ್ಳೆ, ದ್ರಾವಿಡ್ ಅವರೆಲ್ಲ ಆಡ್ತಾ ಇದ್ವಿ. ಆದರೆ ಕ್ರೀಡೆ ಬಗ್ಗೆ ಆಸಕ್ತಿ ಇರೋದ್ರಿಂದ ಒಂದು ಆಲ್ರೌಂಡರ್ ಪತ್ರಿಕೆ ಅಂತ ಶುರು ಮಾಡಿದೆ. ಅದ್ಭುತವಾಗಿ ನಡೀತಾ ಇತ್ತು. ಒಂದು 50,000 ಪ್ರತಿಗಳು ಪ್ರಿಂಟ್ ಆಗ್ತಾ ಇತ್ತು, ಒಂದು 5 ಲಕ್ಷ ರೀಡರ್ಶಿಪ್ ಇತ್ತು. ಸೊ ಕ್ರೀಡೆ ಬಗ್ಗೆ ನನಗೆ ಮತ್ತು ನಮ್ಮ ತಂದೆಗೆ ಯಾವಾಗಲೂ ಒಂದು ಆಸಕ್ತಿ. ಆ ಪತ್ರಿಕೆಯಲ್ಲಿ ರಾಮಚಂದ್ರ ಗುಹಾನ ಇಂಟ್ರೊಡ್ಯೂಸ್ ಮಾಡಿದೆ. ಸುನೀಲ್ ಗವಾಸ್ಕರು, ಸೈಯದ್ ಕಿರ್ಮಾನಿ, ರೋಜರ್ ಬಿನ್ನಿ ಇವರೆಲ್ಲ ಬರೀತಾ ಇದ್ರು ಅವಾಗ ಆಲ್ರೌಂಡರ್ ಅಂತ ಪತ್ರಿಕೆ. ಈ ಥರ ಇದ್ದಾಗ ಒಂದು ಕ್ರೀಡೆ ಬಗ್ಗೆ ಸಿನಿಮಾ ಮಾಡಿದಾಗ ನನಗೆ ಒಂದು ಕುತೂಹಲ ಈ ಒಂದು ಟ್ರೈಲರ್ ನೋಡೋದಕ್ಕೆ. ಅದಕ್ಕೆ ಟ್ರೈಲರ್ ರಿಲೀಸ್ ಆಗಿದೆಯಾ ನೋಡಬೇಕು ಅಂತಂದೆ. ಆಮೇಲೆ ಹಾಕ್ತೀನಿ ಸರ್ ಅಂತಂದ್ರು. ಅದಾದ ನಂತರ ನಮ್ಮ ಋತು ಸ್ಪರ್ಶ ಒಂದು ಕ್ರೀಡಾಪಟು, ಅದು ಏನು ಸಾಮಾನ್ಯ ಕ್ರೀಡಾಪಟು ಅಲ್ಲ, ಒಂದು ರಾಜ್ಯ ಮಟ್ಟದಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡಾಪಟು ಆಗಿ ಸ್ಪರ್ಧೆ ಮಾಡೋದು ಎಲ್ಲರಿಗೂ ಒಂದು ಹೆಮ್ಮೆ ಕೊಡುತ್ತೆ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಈ ಥರ ಒಂದು ದೊಡ್ಡ ಸಾಧನೆ ಮಾಡಿದಮ್ಮ, ಕಂಗ್ರ್ಯಾಚುಲೇಷನ್ಸ್ ಟು you. ನೋಡಿ ಯಾವ ಥರ ಒಂದು ಬೆಳಕು ಮೂಡ್ತಾ ಇದೆ ನಿನ್ನ ಮುಖದಲ್ಲಿ, ನಿನ್ನ ಕಣ್ಣಲ್ಲಿ. ಮತ್ತು ಒಂದು ಇವಾಗಲೇ ಹೇಳ್ಬೋದು, ನಮ್ಮ ಏನಂತಾರೆ ಫ್ಯೂಚರ್ ಸ್ಟಾರ್ ಅಂತ ಹೇಳ್ಬೋದು.
ಸೊ ಹಾಗೆ ನನಗೆ ಗೊತ್ತಿರಲಿಲ್ಲ ನೀವು ನಟನೆ ಮಾಡ್ತೀರಾ ಅಂತ, ನಿರ್ಮಾಪಕರು ಅಷ್ಟೇ ಅನ್ಕೊಂಡಿದ್ದೆ. ಸುಮಿತಾ ಪ್ರವೀಣ್ ಅವರೇ ನಟನೆಯೂ ಮಾಡಿದ್ದೀರಾ, ಇವ್ರು ನೋಡಿದ್ನಲ್ಲ ಕ್ಲಿಪ್ಪಿಂಗು ನಮ್ಮ ಸ್ನೇಹಿತರ ಜೊತೆ. ಗುಡ್, ನೀವು ಮಾಡ್ತೀರಾ ಸರ್ ನಟನೆ? ಸೊ ಬಹುಮುಖಿ ಪ್ರತಿಭೆಗಳು, ಇಡೀ ಕುಟುಂಬನೇ ಅದ್ಭುತವಾದ ಪ್ರತಿಭೆ ಇರೋ ನಟರು ನಟಿಯರು ಇದ್ದೀರಾ. ಮತ್ತೆ very good, congratulations and all the best you. ಮತ್ತು ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಕ್ರೀಡೆ ಬಗ್ಗೆ ಅದೇನೋ ಗೊತ್ತಿಲ್ಲ, ಅಷ್ಟು ಸಿನಿಮಾಗಳು ಬಂದಿಲ್ಲ ಕ್ರೀಡೆ ಬಗ್ಗೆ. ಈ ರೌಡಿಸಮ್ ಬಗ್ಗೆ ಬರುತ್ತೆ ಮತ್ತು ಮಚ್ಚು ಕೊಚ್ಚು ಆ ಥರ ಸಿನಿಮಾಗಳು ಬರುತ್ತೆ ಹೊರತು ಕ್ರೀಡೆ ಬಗ್ಗೆ ಯಾಕೆ ಬರ್ತಾ ಇಲ್ಲ ಅಂತ. ಯಾಕಂದ್ರೆ ಕರ್ನಾಟಕದಿಂದ ಅದ್ಭುತವಾದ ಕ್ರೀಡಾಪಟುಗಳು ಇವತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ, ಖ್ಯಾತಿ ಪಡೆದಿದ್ದಾರೆ. ಆದರೆ ಕ್ರೀಡೆ ಬಗ್ಗೆ ಬೆರಳೆಣಿಕೆಯಷ್ಟು ಸಿನಿಮಾಗಳು ಅಷ್ಟೇ ಬಂದಿದೆ. ಈ ಥರ ಸಂದರ್ಭದಲ್ಲಿ ನೀವು ಟೈಕೊಂಡೋ ಗರ್ಲ್ ಅಂತ ನಮ್ಮ ಋತುನ ಇಟ್ಕೊಂಡು ಒಂದು ಸಿನಿಮಾ ಮಾಡಿರೋದು, ಒಂದು ಕ್ರೀಡಾಪಟುನ ಇಟ್ಕೊಂಡು ಸಿನಿಮಾ ಮಾಡಿರೋದು ನಿಜವಾಗ್ಲೂ ಹೆಮ್ಮೆ ಪಡುವಂಥ ವಿಷಯ. ನಿಮಗೆಲ್ಲ ನಮ್ಮ ಸಪೋರ್ಟ್ ಇದೆ. ಆಲ್ the best you, ಒಳ್ಳೇದಾಗಲಿ. ಮತ್ತು ಮುಂದಿನ ದಿನಗಳಲ್ಲಿ ಬರೀ ಕ್ರೀಡಾಪಟು ಅಷ್ಟೇ ಅಲ್ಲ, ಒಳ್ಳೆ ನಟಿ ಆಗಂತ ಸಂಭವಗಳು ಕಾಣ್ತಾ ಇದೆ ಸ್ಕ್ರೀನಲ್ಲಿ. Good luck to you and all the best. ನಮ್ಮ Mister Rao, thank you sir for such a beautiful introduction, thank you very much. ಆಮೇಲೆ ನಿರ್ದೇಶಕರಿಗೆ ಒಳ್ಳೇದಾಗಲಿ. ಈ ಥರ ಒಂದು ಸಬ್ಜೆಕ್ಟ್ ತಗೊಂಡು ಒಂದು ಕ್ರೀಡಾಪಟು ಬಗ್ಗೆ ಒಂದು ಸಿನಿಮಾ ಮಾಡಿರೋದು ನಿಜವಾಗ್ಲೂ ಆಲ್ the best you. ಯಾಕಂದ್ರೆ ಧೈರ್ಯ ಬೇಕು, ಯಾಕಂದ್ರೆ ಅದು ಮಾರ್ಕೆಟ್ ಇಲ್ಲ, ಜನ ನೋಡಲ್ಲ ಅಂತ ಅಂದ್ಬಿಡ್ತಾರೆ. ಕ್ರೀಡೆ ಬಗ್ಗೆ, ಖೋಖೋ ಬಗ್ಗೆ, ಒಂದು ಕಬಡ್ಡಿ ಬಗ್ಗೆ ಒಂದೆರಡು ಸಿನಿಮಾ ಬಂದಿದೆ ಮತ್ತು ಬೆರಳೆಣಿಕೆಯಷ್ಟು ಅಷ್ಟೇ ಸಿನಿಮಾಗಳದ್ದು. ಹಿಂದೆ ರಾಜ್ಕುಮಾರ್ ಅವರು ಬಾಕ್ಸಿಂಗ್ ಬಗ್ಗೆ ಮಾಡಿದ್ರು, ತಂದೆಗೆ ತಕ್ಕ ತಾಯಿಗೆ ತಕ್ಕ ಮಗ ಅಂತ. ಈ ಥರ ಅಷ್ಟೇ ಒಂದು ಬೆರಳೆಣಿಕೆ ಅಷ್ಟೇ ಬಂದಿರೋದೇ ಹೊರತು ನೀವು ಧೈರ್ಯ ಮಾಡೋ ಒಂದು ಕ್ರೀಡೆ ಬಗ್ಗೆ ಮಾಡ್ತಾ ಇದ್ದೀರಾ, ಒಳ್ಳೇದಾಗಬೇಕು. ಈ ಥರ ಒಂದು ಟ್ರೆಂಡ್ ಸೆಟ್ ಆದರೆ, ಸಕ್ಸಸ್ಫುಲ್ ಆದರೆ ಮುಂದೆನೂ ಹಲವಾರು ಜನ ನಮ್ಮಂಥವರೆಲ್ಲ ಕ್ರೀಡೆ ಬಗ್ಗೆ ಸಿನಿಮಾ ಮಾಡ್ಬೋದು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು. Thank you very much. Taekwondo audio song release ಆಗಲಿ, all the best, good luck to you. ಈಗಾಗಲೇ ಮಾತಾಡಿದ್ದೀನಿ, ನಿಮ್ಮನ್ನು welcome ಮಾಡಿದ್ದೀನಿ ಮತ್ತು ಸಿನಿಮಾದ ಟ್ರೈಲರ್ ನೋಡಿದೆ, ಈಗ ಸಾಂಗ್ಸ್ಗಳು ನೋಡಿದೆ. 30ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಒಂದು ಕ್ರೀಡಾಪಟು ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ ಮತ್ತು ಋತು ಅಂತ ಪ್ರತಿಭಾವಂತ ಹುಡುಗಿ ಡ್ಯಾನ್ಸು ಮಾಡ್ತಾರೆ. ಮೊನ್ನೆ ಉಪೇಂದ್ರ ನನ್ನ ಮಗನ ಬಗ್ಗೆ ಹೇಳಿದ್ರು, ಡ್ಯಾನ್ಸು ಮಾಡ್ತಾರೆ, ಫೈಟು ಮಾಡ್ತಾರೆ, ಆ್ಯಕ್ಟು ಮಾಡ್ತಾರೆ ಅಂತ. ಆ ಥರ ಋತು ಬಗ್ಗೆ ನಾನು ಹೇಳ್ಬೇಕಾಗಿದೆ ಈಗ. ಡ್ಯಾನ್ಸು ಮಾಡ್ತಾರೆ, ಆ್ಯಕ್ಟು ಮಾಡ್ತಾರೆ, ಫೈಟು ಮಾಡ್ತಾರೆ. ಏನು ಮಾಡಲ್ಲ ಅಮ್ಮ ಋತು, ನೀನು ಎಲ್ಲ ಮಾಡ್ತೀಯ. ಸೊ ಒಳ್ಳೇದಾಗಲಿ ನಿನಗೆ. ಆ ಹುಮ್ಮಸ್ಸು ಇಟ್ಕೊಂಡು ಕನಸುಗಳನ್ನ ಇಟ್ಕೊಂಡು ಬಂದಿದ್ದೀರಾ. ಆಮೇಲೆ ನಿಮ್ಮ ತಂದೆ ತಾಯಿಯವರು ನಿನಗೆ ಬೆಂಬಲ ನೀಡಿದ್ದಾರೆ, ಇದೇ ಥರ ನೀಡಲಿ, ಮುಂದೆ ಒಳ್ಳೆ ಭವಿಷ್ಯ ಇದೆ. ತಾಯ್ಕೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡು, ಚೆನ್ನಾಗಿ ಓದು, ಆಮೇಲೆ ಸಿನಿಮಾ ರಂಗದಲ್ಲಿ ಬರೋದು ಇದ್ದೇ ಇದೆ. ಯಾಕಂದರೆ ನಿಮ್ಮ ಅಮ್ಮಗೂ ಗೊತ್ತಾಗುತ್ತೆ ಆ್ಯಕ್ಟ್ ಮಾಡ್ತಾರೆ, ಒಲವಿದೆ ಅವ್ರಿಗೂ ಆ್ಯಕ್ಟಿಂಗ್ ಬಗ್ಗೆ ಅಂತ. ಎಲ್ಲಿ ಅವ್ರ ತಾಯಿ ಕಾಣ್ತಾ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ. ಸೊ ಒಳ್ಳೇದಾಗಲಿ ಸಿನಿಮಾಗೆ ಮತ್ತು ಋತುಗೆ ವಿಶೇಷವಾಗಿ ಒಳ್ಳೇದಾಗಲಿ, ನಿರ್ಮಾಪಕರು ಒಳ್ಳೇದಾಗಲಿ ಮತ್ತು ಸಾಂಗ್ಸ್ ಚೆನ್ನಾಗಿದೆ. All the best you and good luck. ಇಷ್ಟು ಹೇಳ್ಬೋದು ನಾನು. ಯಾಕಂದರೆ ಸಿನಿಮಾ 30ನೇ ತಾರೀಕು ನೋಡ್ಬಿಟ್ಟು ನಾವೆಲ್ಲ ಡೆಫಿನೆಟ್ಲಿ ಬೆಂಬಲಿಸೋಣ ಮತ್ತು ಋತುಗೆ ಒಂದು ಬೆಂತಟ್ಟೋಣ. ಯಾಕೆ ಅಂತಂದರೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಷ್ಟೆಲ್ಲ ಸಾಧನೆ ಮಾಡ್ತಾ ಇರೋದು ಅದು ಸಾಮಾನ್ಯ ಅಲ್ಲ. It's a great thing, very very good. ಯಾಕಂದರೆ ಒಂದು ಇನ್ಸ್ಪಿರೇಷನ್ ಆಗ್ತೀಯ ಎಲ್ಲ ಮಹಿಳೆಯರಿಗೂ ಮತ್ತು ಹುಡುಗಿಯರಿಗೆ ಮತ್ತು ಹುಡುಗರಿಗೆ, ಚಿಕ್ಕ ವಯಸ್ಸಿನಲ್ಲಿ ಕನ್ಸು ಕಾಣ್ತಾ ಇರೋರಿಗೆ ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಈ ಥರ ಸಾಧನೆ ಮಾಡೋದು ನಿಜವಾಗ್ಲೂ ಗ್ರೇಟು. ಆಮೇಲೆ ಇವತ್ತು ಒಂದು ಮಹಿಳೆಯರಿಗೆ ಈ ಸಿನಿಮಾನಲ್ಲಿ ನೋಡಿದಾಗ ನನಗೇನು ಅನಿಸ್ತು ಅಂತಂದರೆ, ಪ್ರತಿಯೊಬ್ಬರಿಗೂ ಒಂದು ಸೆಲ್ಫ್ ಡಿಫೆನ್ಸ್ಗೆ ಒಂದು ತಾಯ್ಕೊಂಡು ಅಥವಾ ಕರಾಟೆ ಅಥವಾ ಯಾವ ಥರ ಒಂದು ಪ್ರಾಕ್ಟೀಸ್ ಮಾಡೋದು ಚಿಕ್ಕ ವಯಸ್ಸಿನಲ್ಲೇ ಒಳ್ಳೇದು. ಇವಾಗಲೇ ನೋಡ್ತಾ ಇದ್ದೀವಿ, ಇತ್ತೀಚೆಗೆ ಕೋರ್ಮಂಗ್ಲನಲ್ಲಿ ಒಂದು ಮಹಿಳೆ ಮೇಲೆ ಅತ್ಯಾಚಾರ ಆಗಿ ರೇಪ್ ಆಗಿದೆ ಮತ್ತು ನಾರ್ತ್ ಇಂಡಿಯಾನಲ್ಲೂ ಒಂದು ಹುಡುಗಿ ಮೇಲೆ ರೇಪ್ ಆಗಿ ಯಾವುದೇ ಒಂದು ಸೆಲ್ಫ್ ಡಿಫೆನ್ಸ್ ಇಲ್ಲದೆ ರಾಕ್ಷಸರು ಈ ಥರ ಕೆಲಸ ಮಾಡಿದರೆ ಮಾಡ್ತಾ ಇರ್ತಾರೆ. ಅಂತ ಸಮಯದಲ್ಲಿ ಋತು ಅಂತ ಹುಡುಗಿ ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ತಾಯ್ಕೊಂಡು ಮತ್ತು ಕರಾಟೆ ಮತ್ತು ಸೆಲ್ಫ್ ಡಿಫೆನ್ಸ್ ಟ್ಯಾಕ್ಟಿಕ್ಸ್ ಅನ್ನು ಕಲ್ತ್ಕೊಂಡ್ರೆ ಅಟ್ಲೀಸ್ಟ್ ಒಂದು ಮಟ್ಟಕ್ಕೆ ಅವರು ಅವರ ಒಂದು ಪ್ರೊಟೆಕ್ಷನ್ ಅನ್ನ ಅವ್ರನ್ನ ಕಾಪಾಡ್ಕೋಬಹುದು ಅಂತ ಹೇಳ್ತಾ, ಆದ್ರೆ ಇದೇ ಸಮಯದಲ್ಲಿ ಹುಡುಗರು ಅಷ್ಟೇ, ಈ ತರ ರೇಪ್ ಮಾಡಿದವರು ಅಷ್ಟೇ, ರಾಕ್ಷಸರಿಗೆ ಒಂದು ಎಚ್ಚರಿಕೆ ನೀಡ್ತಾ ನಮ್ಮ ಋತು ಅಂತ ಮಹಿಳೆಯರು ಬರ್ತಾ ಇದ್ದಾರೆ ನಿಮಗೆಲ್ಲ ಪಾಠ ಕಲ್ಸಕ್ಕೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you, ಧನ್ಯವಾದಗಳು.
ಅಮ್ಮ ಅಷ್ಟು ಕೆಲಸ ಇದ್ರು ಕೂಡ ಬಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಿಜ ನಾವು ಅವರಿಗೆ ಚಿರಋಣಿಯಾಗಿರ್ತೀವಿ. ಇವತ್ತು ತಮಗೆ ಸನ್ಮಾನ ಮಾಡಿದ್ರು ಕೂಡ ಅದನ್ನು ನಿರಾಕರಿಸಿ ಆ ಮಗುಗೆ ಸನ್ಮಾನ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ಬಹಳ ಒಂದು ಸಂತೋಷದ ವಿಷಯ.
ಪುಟ್ಟ ಹಂಗೆ ಇರಲಿ, ಹಂಗೆ ಇರಲಿ. ಅಣ್ಣ ಅಣ್ಣ ಹಿಂದೆ ಬಣ್ಣ ಎಲ್ಲ. ಸರ್ ಶಿವ ಸರ್ ಹಿಂದೆ.
ಇದೇ ನನ್ನ ಫ್ರೆಂಡ್ ಬ್ರ್ಯಾಂಡ್, ಅದನ್ನೇ ಕವರ್ ಮಾಡ್ಬಿಡ್ರಿ ಹೆಂಗೆ ಅಂತ.
ಇಲ್ಲ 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 ಸ್ವಲ್ಪ ಹಾಂ ಸರ್ ಒಂದು ಗ್ರೂಪ್ ಫೋಟೋ ಸರ್. ಇಂದ್ರಜಿತ್ ಹಂಗೆ ಇರಲಿ, ಇರಲಿ ಪೇಟ.
ಹಾಕೊಂಡು ಗೊತ್ತಾಗಲ್ಲ ಯಾರಿಗೂ.
ಬನ್ನಿ ಹತ್ರ ಬನ್ನಿ. ಗಣೇಶ್ ಸರ್ ಇದ್ರಿ ಸರ್, ಸ್ವಲ್ಪ ಇನ್ನು ಹತ್ರ. ಹಾಂ ಹಾಂ ಸ್ವಲ್ಪ ರೆಡಿ. ಒಂದು ನಿಮಿಷ ಹೀಗೆ ಹೀಗೆ ಎಲ್ಲೋ ಹೋಗಿ. ಹಾಂ ಹಾಂ, ಇರು ಇರು.
ವಿಶೇಷವಾಗಿ ಇವತ್ತು ವಿಶ್ವ ಛಾಯಾಗ್ರಾಹಕರ ದಿನಾಚರಣೆ ಆಗಿರೋದ್ರಿಂದ ಇಲ್ಲಿ ಬಂದಿರತಕ್ಕಂಥ ನಮ್ಮ ಚಿತ್ರರಂಗದ ಖ್ಯಾತ ಛಾಯಾಗ್ರಾಹಕರು ನಮ್ಮ ಶ್ರೀ ಮನು ಅವರು ದಯಮಾಡಿ ವೇದಿಕೆಗೆ ಬಂದು ನಮ್ಮ ಗೌರವ ಸ್ವೀಕರಿಸಿ ನಿಮ್ಗೆಲ್ಲ ಗ್ರಾಹಕರನ್ನ ಗೌರವಿಸ್ತಾ ಇದ್ದೇವೆ. ಮನೋಜ್ ಅವರು ದಯಮಾಡಿ ಒಂದ್ ನಿಮಿಷ ಬನ್ನಿ, ಒಂದು ಗೌರವ ಸ್ವೀಕರಿಸ್ಕೊಂಡು ಹೋಗ್ಬಿಡಿ, ಒಂದ್ ನಿಮಿಷ ಬನ್ನಿ.
ಸಾಕು, ಓಕೆ. ಬೇಡ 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 ಬೇಡ, ಅಭ್ಯಾಸ ಇಲ್ಲ, ಅಭ್ಯಾಸ ಇಲ್ಲ.
ಇಂದ್ರಜಿತ್ ಅವರೇ ಎಷ್ಟು ಚೆನ್ನಾಗಿ ತಗೊಂಡಿದ್ದಾರೆ.
ಬೇಡ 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 ಬೇಡ.
ಟೋಪಿ ಮೇಲೆ ಪೇಟ.
ಮನು ಅಣ್ಣಂಗೆ ಜೈ.
ದಯವಿಟ್ಟು ಒಬ್ರು ಮನೋಜ್ ಕುಮಾರ್ ಅವರು ಒಂದು ಗೌರವ. ಮನೋಜ್ ಕುಮಾರ್, ಹಾ, ಒಬ್ರಿಗೆ ಅವ್ರು ಬೇಗ ಹೋಗ್ತಾರೆ, ನೆಕ್ಸ್ಟ್ ಮಾತಾಡ್ತಾರೆ. ಈಗ ಒಂದ್ ಕೊಡಿ ಬೇಗ.